ಪ್ರೇಮ ಕಾವ್ಯ ಇವತ್ತಿನ ಸಂಚಿಕೆಯಲ್ಲಿ ಸ್ನೇಹನಪ್ಪ ರೌಡಿಗಳು ಮತ್ತು MLA ಕಡೆಯವ್ರನ್ನ ನೋಡಿ ಸೀದಾ ಕಾರ್ ಹತ್ಕೊಂಡು ಹೋಗ್ತಾರೆ. ರಾಮ್ಗೆ ಬೇಜಾರಾಗುತ್ತೆ. ಈ ಕಡೆ ಮಹಾದೇವ, ದೊಡ್ಡಮ್ಮ, ಅಪ್ಪ ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅವರು ಬಂದು ಕಾಪಾಡೋಕೆ ನೋಡ್ತಾ ಇರ್ತಾರೆ. ಆದರೆ ರೌಡಿಗಳೆಲ್ಲ ಮಹಾದೇವನ ಅಮ್ಮ ಮತ್ತು ಚಿಕ್ಕಪ್ಪನ ತಗೊಂಡೋಗಿ ಕಾರಲ್ಲಿ ಕೂಡ ಹಾಕ್ತಾರೆ. ಅಷ್ಟೊತ್ತಿಗೆ ಮಹಾದೇವ ಅಮ್ಮ ಯಾರು ನೀವೆಲ್ಲ ಯಾರು ಅಂತ ಕೇಳ್ತಾ ಇರ್ತಾರೆ. ಈ ಕಡೆ ಮಹಾದೇವಂಗೂ ಸರಿ ಹೊಡಿತಾ ಇರ್ತಾರೆ. ಪ್ರೇಮ ನೋಡಿದರೆ ಆಟೋದಲ್ಲಿ ಬರ್ತಾನೆ ಇರ್ತಾಳೆ, ಇನ್ನೂ ಬಂದಿರಲ್ಲ. ರಾಮ್ಗೂ ಸರಿ ಹೊಡಿತಾ ಇರ್ತಾರೆ ಎಲ್ಲರೂ ಸೇರಿ. ಈ ಕಡೆ ಮಹಾದೇವಂಗೂ ಒಂದು ಸರಿಯಾಗಿ ತಲೆಗೆ ಪೆಟ್ಟು ಕೊಟ್ಟು ಅವನಿಗೆ ಪ್ರಜ್ಞೆ ತಪ್ಪಂಗೆ ಮಾಡಿಬಿಡ್ತಾರೆ. ಅವನನ್ನು ಒಂದಲ್ಲಿರೋ ಮರಕ್ಕೆ MLA ಕಡೆಯವರು ಕಟ್ಟಾಕ್ಬಿಡ್ತಾರೆ. ಅವನೂ ರಾಮ್ನ ಕಾಪಾಡೋಕ್ಕಾಗಲ್ಲ. MLA ಮಗ ಅಂತೂ ರಾಮ್ಗೆ ಸರಿ ಹೊಡಿತಿರ್ತಾನೆ. ಆ ಕಡೆ ಮಹಾದೇವನ ಅಮ್ಮ ಮತ್ತು ರಾಮ್ ಅಪ್ಪನೂ MLA ಕಡೆಯವರು ಕಾರಿಗೆ ಹಾಕಿ ಲಾಕ್ ಮಾಡಿಬಿಟ್ಟಿರ್ತಾರೆ. ರಾಮ್ನ ಯಾರಿಂದನೂ ಕಾಪಾಡೋಕ್ಕೆ ಆಗ್ತಿರಲ್ಲ. ಅಷ್ಟೊತ್ತಿಗೆ ಪ್ರೇಮ ಬರ್ತಾ ಇರ್ತಾಳೆ. ಆಗ ಮಹಾದೇವ ಹೇಳ್ತಾನೆ, ಬಿಡ್ರು ನನ್ನ ತಮ್ಮನ ಅಂತ. MLA ಮಗ ರಾಮ್ಗೆ ಸರಿ ಹೊಡೆದು ಮಹಾದೇವನ ಹತ್ರ ಬಂದು, ಇವನು ಆ ಡಾಕ್ಟ್ರು ಅಣ್ಣನ, ಆ ಡಾಕ್ಟ್ರನ್ನ ಫಸ್ಟು ಹೋಗಿ ಕಾರಲ್ಲಿ ಕಟ್ಟಾಕ್ರು ಅಂತ ಹೇಳ್ತಾರೆ. MLA ಕಡೆಯವರು ಆ ರಾಮ್ನ ತಗೊಂಡೋಗಿ ಕಾರಲ್ಲಿ ಕೂಡಾಕ್ಬಿಡ್ತಾರೆ. ಪೆಟ್ರೋಲ್ ತಂದಿದ್ದಾರಲ್ಲ ಸುರಿರೋ ಕಾರಿಗೆ ಅಂತ ಹೇಳ್ತಾರೆ. ಅವನ ಕಾರ್ ಸಮೇತ ಸುಟ್ಟಾಕ್ಬಿಟ್ರು ಅಂತ MLA ಮಗ ಹೇಳ್ತಾನೆ. MLA ಮಗ ಹೇಳ್ತಾನೆ, ಪೇಷಂಟ್ ಜೊತೆ ಆಟಾಡಿರೋರು, ಜೀವನದ ಜೊತೆ ಆಡೋರು ಜೀವನ ಹೆಂಗಾಗಿರುತ್ತೆ ಅಂತ ಎಲ್ಲರಿಗೂ ಗೊತ್ತಾಗಬೇಕು ಅಂತ ಹೇಳ್ತಾನೆ. ಮಹಾದೇವ ಹೇಳ್ತಾನೆ, ಬೇಡ ಕೊಂಡ್ರು ನನ್ನ ತಮ್ಮಂಗೆ ಏನೂ ಮಾಡಬೇಡಿ ಬಿಡ್ರು ಅಂತ. ಮಹಾದೇವನ ಅಮ್ಮನೂ ಹೇಳ್ತಾನೆ, ರಾಮ್ಗೆ ಏನಾದ್ರು ಮಾಡ್ತಾರೆ ಮಹಾದೇವ ಹೇಗೋ ಕಾಪಾಡು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ MLA ಮಗ ಪೆಟ್ರೋಲ್ ಹಾಕಾಯ್ತಲ್ಲನ್ರು, ಬೆಂಕಿ ಪಟ್ಟಣ ಇದೆ ಅಲ್ಲ ಬೆಂಕಿ ಹಚ್ರು ಅಂತ ಹೇಳ್ತಾರೆ. ಅವನು ಬೆಂಕಿ ಹಚ್ಚೇ ಬಿಡ್ತಾನೆ. ಕಾರು ದಗ ದಗ ಅಂತ ಉರಿಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಬನ್ರೋ ನಾವಿನ್ನು ಆಸ್ಪತ್ರೆ ಕಡೆ ಹೋಗೋಣ ಅಂತ MLA ಮಗ ಹೇಳ್ತಾನೆ. ಮತ್ತು ಸ್ವಲ್ಪ ಜನಗೆ, ಏ ನೀವಿಲ್ಲೇ ನಿಂತ್ಕೊಂಡು ಕಾರ್ ಬೂದಿ ಆಗೋ ತನಕ ಇರಬೇಕು ಅಂತ ಹೇಳಿ MLA ಮಗ ಸೀದಾ ಅಲ್ಲಿಂದ ಹೋಗ್ತಾನೆ. ಅಷ್ಟೊತ್ತಿಗೆ ಪ್ರೇಮ ಆಟೋದಲ್ಲಿ ಬರ್ತಾನೆ. ರಾಮ್ ರಾಮ್ ಅಂತ ಕರೀತಿರ್ತಾಳೆ. ಆವಾಗ ಮಹಾದೇವ ಹೇಳ್ತಾರೆ, ಪ್ರೇಮ ಅವರೇ, ರಾಮು ಆ ಕಾರಲ್ಲಿದ್ದಾನೆ ಅಂತ. ಅಷ್ಟೊತ್ತಿಗೆ ಆ ಕಾರು ಬೆಂಕಿಲಿ ಉರಿತಿರೋದು ನೋಡಿ ಪ್ರೇಮಂಗೆ ಅಳು ಬಂದುಬಿಡುತ್ತೆ. ಪ್ರೇಮ ಕಾಪಾಡೋಕ್ಕೆ ಅಂತ ಕಾರ್ ಹತ್ರ ಹೋಗ್ತಾ ಇರ್ತಾಳೆ. ಆದರೆ ಕಾರು ತುಂಬ ಉರಿಯೋದ್ರಿಂದ ಅವಳಿಗೂ ಏನೂ ಮಾಡೋಕ್ಕಾಗ್ತಿಲ್ಲ. ಹೊರಗಿಂದ ರಾಮ್ ರಾಮ್ ಅಂತಲೇ ಕೂಗ್ತಾ ಇರ್ತಾಳೆ. ಅಲ್ಲೇ ಒಂದು ಕಲ್ಲು ತಗೊಂಡು ಗ್ಲಾಸ್ನ ಹೊಡಿತಾಳೆ. ಕಾರ್ ವಿಂಡೋ ಹೊಡೆದು ಕಾರ್ನ ಓಪನ್ ಮಾಡಿ ರಾಮ್ನ ಈ ಕಡೆ ಕರ್ಕೊಂಬಂದು ಹಗ್ಗ ಬಿಚ್ಚುತ್ತಾಳೆ. ರಾಮ್ ನಿಂಗೆ ಏನಾಗಲ್ಲ ಏನಾಗಲ್ಲ ಅಂತ ಬಿಚ್ಚಾಕ್ತಾಳೆ.
ರಾಮಿಂದು ಹಗ್ಗ ಬಿಚ್ಚಿ ಪ್ರೇಮ ಕೂಸು ಮರಿ ಕಟ್ಕೊಂಡು ಕರ್ಕೊಂಡು ಹೋಗ್ತಿರ್ತಾಳೆ. ಅಷ್ಟೊತ್ತಿಗೆ MLA ಕಡೆಯವರು ರಾಮ್ನ ಬಿಡಿಸಿದ್ರು, ಬಂದರು ಹಿಡಿಯೋಣ ಅನ್ನೋಷ್ಟೊತ್ತಿಗೆ ಪೊಲೀಸರು ಬಂದು MLA ಕಡೆ ರೌಡಿಗಳನ್ನ ಕರ್ಕೊಂಡು ಹೋಗ್ತಾರೆ. ಆ ಕಡೆ ಮಹಾದೇವ ಅಮ್ಮನೂ ಮಹಾದೇವನ ಕಟ್ಟನ್ನ ಬಿಚ್ಚಿ ಎಲ್ಲರೂ ರಾಮ್ ಮತ್ತು ಪ್ರೇಮ ಹೋಗೋ ಕಡೆನೇ ಹೋಗ್ತಿರ್ತಾರೆ. ಈ ಕಡೆ ಆಸ್ಪತ್ರೆಯಲ್ಲಿ ನರ್ಸು ತಂದುಕೊಟ್ಟ ಮೆಡಿಸಿನ್ನು ಸ್ನೇಹಂದು ಕ್ಯಾಬಿನಲ್ಲಿರುತ್ತೆ. ಅದನ್ನು ನೋಡಿ ಆಶ್ಚರ್ಯ ಆಗುತ್ತೆ ಅವಳಿಗೆ, ಇದಿಲ್ಲೇ ಉಂಟಲ್ಲ ಅಂತ. ಅವಳು ಹೇಳ್ತಾಳೆ, ಮೇಡಮ್ ಹಾಗಾದರೆ ಯಾವುದು ಇಂಜೆಕ್ಷನ್ ಮಾಡಿದರು? ಅಷ್ಟೊತ್ತಿಗೆ ಇನ್ನೊಂದು ಬಾಟ್ಲಲ್ಲಿರುತ್ತೆ. ಮೇಡಮ್ಮು ಹಾಗಾದರೆ ಇದನ್ನು ಇಂಜೆಕ್ಟ್ ಮಾಡಿದ್ರಾ? ಮೇಡಮಿಂದ ಈ ಥರ ಆಗಿದ್ದು, ಪಾಪ ಅಪರಾಧ ಮಾತ್ರ ರಾಮ್ ಸರಿಗೆ ಆಗಿದೆ, ಇದನ್ನು ಹೇಗಾದ್ರು ಮಾಡಿ ಗೊತ್ತಾಗಬೇಕು ಅಂತ ನರ್ಸ್ ಹೇಳ್ತಾಳೆ. ಈ ಕಡೆ ರಾಮ್ ಅಮ್ಮ ರಾಮ್ಗೆ ಫೋನ್ ಮಾಡ್ತಾರೆ, ರಿಸೀವ್ ಮಾಡ್ತಿರಲ್ಲ. ಅವಳ ಗಂಡಂಗೂ ಮಾಡ್ತಾರೆ, ರಿಸೀವ್ ಮಾಡೋದೇ ಇಲ್ಲ. ಸರಿ ಹಾಗಾದರೆ ಸ್ನೇಹಕ್ಕೆ ಮಾಡೋಣ ಅಂತ ಸ್ನೇಹಂಗೆ ಮಾಡ್ತಾರೆ. ಆವಾಗ ರಾಮ್ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಿಲ್ಲ ಅಮ್ಮ, ರಾಮ್ ಎಲ್ಲಿದ್ದಾನೆ ಅಂತ ಕೇಳಿದಾಗ ಸ್ನೇಹ ಇದೆಲ್ಲ ನಡೆದಿದ್ದ ವಿಚಾರ ಹೇಳ್ತಾರೆ. ಅಷ್ಟೊತ್ತಿಗೆ ಅವಳಿಗೆ ಗಾಬರಿಯಾಗಿ ಈಗ ರಾಮ್ ಎಲ್ಲಿದ್ದಾನೆ ಅಂತ ಕೇಳಿದಾಗ ಆಸ್ಪತ್ರೆಗೆ ಅವ್ರನ್ನ ಸೇರಿಸಿದ್ದಾರೆ ರಾಮ್ನ, ಮತ್ತು MLA ಕಡೆಯವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ರಾಮ್ ತಂಗಿ ಅಣ್ಣನಿಗೆ ಏನಾಯ್ತಮ್ಮ ಅಂದಾಗ ಹಿಂಗೆ ಹಿಂಗೆ ಆದ ವಿಚಾರನ ಹೇಳ್ತಾಳೆ. ಅಷ್ಟೊತ್ತಿಗೆ ಹೊರಗಿಂದ ಕಾರ್ ಸೌಂಡ್ ಬರುತ್ತೆ. ರಾಮ್ನ ಕರ್ಕೊಂಡು ಬಂದಿರ್ತಾರೆ ಆಸ್ಪತ್ರೆಯಿಂದ. ಅಷ್ಟೊತ್ತಿಗೆ ರಾಮ್ ಅಮ್ಮ ಬಂದು ರಾಮ್ ಏನಾಯಿತು ನಿನಗೆ ಅಂದಾಗ ಮಹಾದೇವನಮ್ಮ ಹೇಳ್ತಾರೆ, ಇವತ್ತೇನೇನೋ ನಡೆದೋಯ್ತು, ಬನ್ನಿ ಒಳಗೆ ಹೋಗಿ ಹೇಳ್ತೀನಿ ಅಂತ ಹೇಳ್ತಾರೆ. ಎಲ್ಲರೂ ಒಳಗೆ ಹೋಗ್ತಾರೆ. ರಾಮಮ್ಮ ಕೇಳ್ತಾರೆ, ತುಂಬ ನೋವಾಗ್ತಿದೆಯೇನೋ ಅಂತ. ಅಷ್ಟೊತ್ತಿಗೆ ರಾಮ್ ಹೇಳ್ತಾನೆ, ಆ ನೋವಿಗಿಂತ ಇವತ್ತು ಪ್ರೇಮ ನನ್ನನ್ನು ಕಾಪಾಡಿದ್ದೇ ನನಗೆ ಹೆಚ್ಚಿಗೆ ಆಗಿದೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮಹಾದೇವ ಹೇಳ್ತಾನೆ, ಹೌದು MLA ಕಡೆಯವರು ನಮ್ಮನ್ನೆಲ್ಲ ಕಟ್ಟಾಕಿದ್ರು, ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗಿರಲಿಲ್ಲ, ರಾಮ್ ಕಾರ್ನ ಫುಲ್ ಸುಟ್ಟಾಕಿದ್ರು, ಅಷ್ಟೊತ್ತಿಗೆ ಪ್ರೇಮ ಅವ್ರು ಬಂದೇ ರಾಮ್ನ ಕಾಪಾಡಿದ್ದು ಅಂತ ಮಹಾದೇವನಮ್ಮ ಹೇಳ್ತಾರೆ. ಇವತ್ತು ನೀನು ನಿಜವಾಗಿಯೂ ಒಳ್ಳೆ ಕೆಲಸ ಮಾಡಿದೆ ಅಮ್ಮ, ನಿನ್ನಿಂದ ರಾಮ್ ಉಳ್ಕೊಂಡ ಅಂತ. ಆವಾಗ ಪ್ರೇಮ ಹೇಳ್ತಾಳೆ, ಅದು ನನ್ನ ಕರ್ತವ್ಯ ಅತ್ತೆ, ನನ್ನ ಗಂಡಂಗೆ ಏನಾರು ಆಗಿದ್ದರೆ ನಾನು ನಿಜ ಇರ್ತಿರಲಿಲ್ಲ ಅಂತ ಹೇಳ್ತಾಳೆ. ಆಗ ಮಹೇಶ್ವರಿ ಹೇಳ್ತಾಳೆ, ರಾಮಮ್ಮ ಸಿಕ್ಕಿದ್ದೆ ಚಾನ್ಸು ಅಂತ ನೀನು ಈ ಥರ ಎಲ್ಲ ಮಾಡಬೇಡ ಅಂತ. ಅಷ್ಟೊತ್ತಿಗೆ ರಾಮ್ ಅಪ್ಪ ಬೈತಾರೆ, ನಿನ್ನ ಮಗನ ಇವತ್ತು ಅವಳು ಕಾಪಾಡಿದಾಳೆ, ಅವಳ ಋಣ ನಮ್ಮ ಮೇಲಿದೆ, ನೋಡಿದರೆ ಅವಳಿಗೆ ಬೈತೀಯಲ್ಲ ಅಂತ. ನೀವೇನೇ ಹೇಳಿದರೂ ನಾನು ಮಾತ್ರ ಇವಳನ್ನ ಕ್ಷಮಿಸಲ್ಲ, ನಾನು ಸೊಸೆ ಅಂತ ಒಪ್ಕೊಳ್ಳಲ್ಲ. ಅವಳು ಎಷ್ಟೇ ಒಳ್ಳೆ ಕೆಲಸ ಮಾಡಿರ್ಬೋದು, ಆದರೆ ಅವಳು ಹಿಂದೆ ಮಾಡಿದ ಕೆಟ್ಟ ಕೆಲಸನ ನಾನು ಮರೆಯಲ್ಲ ಅಂತ ಹೇಳ್ತಿರ್ತಾಳೆ. ಅಷ್ಟೊತ್ತಿಗೆ ಮಹಾದೇವನಮ್ಮ ಹೇಳ್ತಾಳೆ, ನೀನು ಸ್ನೇಹನ ಸೊಸೆ ಮಾಡ್ಕೋಬೇಕು ಅಂತಿದ್ದೆ ಅಲ್ಲ, ಅವಳು ರಾಮ್ನ ಕಾರಲ್ಲಿ ಕೂಡಾಕಿ ಬೆಂಕಿ ಹಾಕಿದ್ರು, ಅವಳು ಸ್ವಾರ್ಥಕ್ಕೋಸ್ಕರ ಸೀದಾ ಅಲ್ಲಿಂದ ಹೋದ್ಲು. ಆದರೆ ನಮ್ಮ ಪ್ರೇಮ ಅದನ್ನೆಲ್ಲ ಲೆಕ್ಕಿಸದೆ ಬೆಂಕಿಗೆ ಹಾರಿ ತನ್ನ ಗಂಡನ ಕಾಪಾಡಿದ್ದಾಳೆ ಅಂತ ಹೇಳ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.